ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 12ನೆಯ ಶತಮಾನದ ಶ್ರೇಷ್ಠ ವಚನಕಾರ್ತಿ ಆಕ್ಕಮಹಾದೇವಿಯವರ ಒಂದು ಗಮನಾರ್ಹವಾದ ವಚನ ಮತ್ತು ವಚನದ ಸಾರಾಂಶವನ್ನ ನೋಡೋಣ. ವಚನವು ಹೀಗಿದೆ. ಕೊಳಲ ದನಿಗೆ ಸರ್ಪ ತಲೆದೂಗಿದಡೇನು, ಒಳಗಣ ವಿಷದ ಬಯಕೆ ಬಿಡದನ್ನಕ್ಕ, ಹಾಡಿದಡೇನು ಕೇಳಿದಡೇನು ತನ್ನಲ್ಲುಳ್ಳ ಅವಗುಣ ಬಿಡದನ್ನಕ್ಕ, ಒಳಗನರಿದು ಹೊರಗೆ ಮರೆದವರ ನೀ ಎನಗೆ ತೋರಯ್ಯ ಚನ್ನಮಲ್ಲಿಕಾರ್ಜುನ. ಎಷ್ಟು ಅದ್ಭುತವಾಗಿರುವಂತಹ ವಚನ ನೋಡಿ. ಇರೋದು ನಾಲ್ಕೇ ಸಾಲು. ಈ ನಾಲ್ಕೇ ಸಾಲಲ್ಲಿ ಎಷ್ಟೆಲ್ಲ ಒಂದು ಅರ್ಥಪೂರ್ಣವಾದ ಸಾರಾಂಶ ಅಡಗಿದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಕೊಳಲ ದನಿಗೆ ಸರ್ಪ ತಲೆದೂಗಿದೊಡೇನು, ಒಳಗಣ ವಿಷದ ಬಯಕೆ ಬಿಡದನ್ನಕ್ಕ, ಹಾಡಿದಡೇನು ಕೇಳಿದಡೇನು ತನ್ನಲ್ಲುಳ್ಳ ಅವಗುಣ ಬಿಡದನ್ನಕ್ಕ, ಒಳಗನರಿದು ಹೊರಗೆ ಮರೆದವರ ನೀಯನಗೆ ತೋರಯ್ಯ ಚನ್ನಮಲ್ಲಿಕಾರ್ಜುನ. ಮೊದಲನೇ ಸಾಲಲ್ಲಿ ಇದೆಯಲ್ಲ, ಕೊಳಲ ದನಿಗೆ ಸರ್ಪ ತಲೆದೂಗಿದೊಡೇನು, ಒಳಗಣ ವಿಷದ ಬಯಕೆ ಬಿಡದನ್ನಕ್ಕ. ಅಂದ್ರೆ ಸರ್ಪವು ಕೊಳಲು ಅಥವಾ ಪುಂಗಿಯ ನಾದವನ್ನ ಕೇಳುತ್ತಾ ಅದು ತನ್ನ ಹೆಡೆಯನ್ನ ಎತ್ತಿ ಆಡಲು ಪ್ರಾರಂಭಿಸುತ್ತೆ. ಅದೊಂದು ಸಮಯದಲ್ಲಿ ಸರ್ಪವು ಪುಂಗಿನಾದಕ್ಕೆ ತನ್ನ ಹೆಡೆ ಆಡಿಸುವಲ್ಲಿ ತಲ್ಲೀನಗೊಂಡರೂ ಸಹ ಅದು ತನ್ನೊಳಗಿನ ವಿಷವನ್ನ ಬಿಟ್ಟಿರುವುದಿಲ್ಲ. ಹಾಗಾಗಿ ಇಲ್ಲಿ ಆಕ್ಕಮಹಾದೇವಿಯವರು ಕೊಳಲ ಧ್ವನಿಗೆ ಹಾವು ತನ್ನ ತಲೆಯ ದೂಗಿದೊಡೇನು ಬಂತು, ಅದು ತನ್ನೊಳಗಿನ ನಂಜನ್ನ ಬಿಡದಿದ್ದರೆ ಎಂಬುದಾಗಿ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಆ ಸರ್ಪದ ಒಳಗಿನ ವಿಷವು ಕೇವಲ ಕೊಳಲ ಧ್ವನಿಗೆ ಹೋಗುವುದಿಲ್ಲ, ಹಾವಾಡಿಗನು ಅದರ ಹಲ್ಲನ್ನು ಕಿತ್ತಾಗ ಮಾತ್ರ ಹೋಗುತ್ತದೆ. ಹಾಗೇನೆ ನಮ್ಮ ಮನಸ್ಸಿನೊಳಗಿನ ಕೆಟ್ಟ ಗುಣಗಳು, ಕೆಟ್ಟ ವಿಚಾರಗಳು, ಆಸೆಗಳು, ಈ ವಿಷದ ಬಯಕೆ ಅಂತೀವಲ್ಲ, ಅದನ್ನ ಬಿಡದೇನೆ ನಾವು ಹೊರಗಡೆ ಎಷ್ಟೇ ಒಳ್ಳೆಯವ್ರ ಥರ ನಾವು ನಾಟಕ ಮಾಡಿದ್ರು ಅದು ವೇಸ್ಟ್ ಅಂತ ಇದರ ಅರ್ಥ. ಆಕ್ಕಮಹಾದೇವಿಯವರು ಬಹಳ ಖಡಕ್ಕಾಗಿ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೋಲಿಕೆಯನ್ನ ಕೊಟ್ಟು ಹೇಳ್ತಾರೆ ನೋಡಿ. ಒಳಗೊಂದು ಹೊರಗೊಂದು ಇಟ್ಕೊಂಡು ತೋರಿಸೋದು ಸರಿಯಲ್ಲ. ಇದರಂತೆ ಲಿಂಗ ಭಕ್ತರಾದವರು ತನ್ನ ವಿಷಯ ಎಂಬ ವಾಸನೆ ಎಂಬ ಹಲ್ಲುಗಳನ್ನ ತನ್ನ ಆಧ್ಯಾತ್ಮ ಸಾಧನೆಯ ಮೂಲಕ ಕಿತ್ತುಕೊಂಡಿರಬೇಕು ಎಂಬ ತಮ್ಮ ಅನುಭವವನ್ನ ಈ ಹಿನ್ನೆಲೆಯಲ್ಲಿ ಅವರು ಹೇಳ್ತಾರೆ. ಇನ್ನು ಎರಡನೇ ಸಾಲಲ್ಲಿ ನೋಡೋದಾದ್ರೆ, ಹಾಡಿದಡೇನು ಕೇಳಿದಡೇನು ತನ್ನಲ್ಲುಳ್ಳ ಅವಗುಣ ಬಿಡದನ್ನಕ್ಕ. ಅಂದ್ರೆ ಗಾಯಕನು ನಾನಾ ಭಕ್ತಿಗೀತೆಗಳನ್ನ, ತತ್ವಪದಗಳನ್ನ, ಭಜನೆಗಳನ್ನ ಹಾಡಿ ಕೇಳುಗನ ಕಿವಿಯನ್ನ ತಂಪಾಗಿಸುವ ಮೂಲಕ ಹಿಡಿದಿಟ್ಟುಕೊಳ್ತಾನೆ. ಇಲ್ಲಿ ಹಾಡಿದಾತನಾಗಲಿ ಮತ್ತು ಕೇಳಿದಾತನಾಗಲಿ ಅವರ ಒಳಗಿರುವ ಕೆಟ್ಟ ಗುಣಗಳು ಮಾತ್ರ ಹೋಗಿರುವುದಿಲ್ಲ, ಅವು ಯಥಾವತ್ತಾಗಿ ಹಾಗೆಯೇ ಉಳಿದುಕೊಂಡಿರ್ತವೆ. ಹಾಗಾಗಿ ಇಲ್ಲಿ ಆಕ್ಕಮಹಾದೇವಿಯವರು ಆಡುವಾತ ಆಡಿದರೇನು ಬಂತು, ಕೇಳುವಾತ ಕೇಳಿದರೇನು ಬಂತು, ಅವರಿಬ್ಬರು ತಮ್ಮ ಒಳಗಿರುವ ದುರ್ಗುಣಗಳನ್ನು ಕಳಚಿಕೊಂಡರೆ ಎಂಬುದಾಗಿ ಪ್ರಶ್ನೆ ಮಾಡ್ತಾರೆ. ಅಂದರೆ ಈ ಹಾಡಿದವನಿಗಾಗಲಿ ಮತ್ತು ಹಾಡನ್ನ ಕೇಳಿದವನಿಗಾಗಲಿ ಅವರೊಳಗಿರುವ ದುರ್ಗುಣಗಳು ನಾಶವಾಗಿರುವುದಿಲ್ಲ. ಈ ಹಾಡುವುದು, ಈ ಕೇಳುವುದು ಒಂದು ಮನೋರಂಜನೆ ಮಾತ್ರವಾಗಿರುತ್ತದೆ ವಿನಃ ಆದರೆ ಆಧ್ಯಾತ್ಮಿಕ ಸಾಧನೆಯಲ್ಲ ಎನ್ನುವುದು ಅಕ್ಕನವರ ಒಂದು ಸ್ಪಷ್ಟ ನುಡಿಯಾಗಿದೆ.
ಅಂದ್ರೆ ಯಾವಾಗ ನಮ್ಮ ಒಳಗಿರುವ ಆ ಅವಗುಣಗಳನ್ನು, ನಮ್ಮ ಮೈಯೊಳಗಿರುವ ದೋಷಗಳನ್ನು ನಾವು ಮೊದಲು ಗುರುತಿಸಿ ಅವುಗಳನ್ನು ಕಿತ್ತು ಬೀಸಾಕಬೇಕು. ಅವುಗಳನ್ನು ಹಾಗೆ ಇಟ್ಕೊಂಡು ಬರೀ ಹಾಡೋದು, ಕೇಳೋದು, ಪೂಜೆ ಮಾಡೋದು ಮಾಡಿದ್ರೆ ಅದು ಬರೀ ಡಂಬಾಚಾರ, ಒಂದು ರೀತಿಯ ನಟನೆ ಆಗುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಅಂದ್ರೆ ಮೊದಲು ನಮ್ಮನ್ನ ನಾವು ಸರಿ ಮಾಡ್ಕೊಳ್ಬೇಕು ಅನ್ನೋದು ಅಕ್ಕನ ಒಂದು ಕಾಳಜಿಯಾಗಿರುತ್ತೆ. ಅಂದ್ರೆ ಆ ಕ್ರಿಯೆಯ ಹಿಂದಿನ ನಮ್ಮ ಭಾವ, ಆಂತರಿಕ ಬದಲಾವಣೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ಇನ್ನು ಈ ವಚನದ ಕೊನೆಯ ಸಾಲನ್ನು ನೋಡೋದಾದ್ರೆ, ಅಕ್ಕ ಮಹಾದೇವಿಯವರು ಈ ವಚನದ ಕೊನೆಯ ಸಾಲಿನಲ್ಲಿ ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಮಂಡಿಸಿದ್ದಾರೆ. ಅದೇನಂದ್ರೆ, ತಮ್ಮೊಳಗೆ ತಾವರಿದು ಹೊರಗೆ ಮರೆದಿರುವ ಶರಣರನ್ನ ನೀನು ನನಗೆ ತೋರಿಸು ಚನ್ನಮಲ್ಲಿಕಾರ್ಜುನ ಎಂಬುದಾಗಿ. ಅಂದ್ರೆ ತನ್ನನ್ನು ತಾನೇ ಅರಿದು ಹೊರಗಿನ ಮಾಯಾ ಪ್ರಪಂಚವನ್ನ ಮರೆತು ಭವಬಂಧನದಿಂದ ಬಿಡುಗಡೆಯಾಗಿ ತಮ್ಮಲ್ಲಿಯೇ ತಾವಾಗಿರುವ ಅಚ್ಚ ಶರಣರ ನಿತ್ಯ ದರ್ಶನವನ್ನ ಮಾಡಿಸು ಎಂಬುದಾಗಿ ತಾಯಿಯ ಬೇಡಿಕೆಯಾಗಿದೆ. ಇಲ್ಲಿ ಒಟ್ಟಾರೆ ಈ ವಚನವು ಅಕ್ಕಮಹಾದೇವಿಯವರು ತಮ್ಮ ಮನದ ಇಂಗಿತವನ್ನು ಹೇಳಿಕೊಳ್ಳುವುದಾಗಿದೆ. ಶರಣರ ಸಂಘವನ್ನೇ ಬಯಸಿದ ಅಕ್ಕನವರು ಇಲ್ಲಿಯೂ ಸಹ ಅದೇ ಬಯಕೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಪ್ರೀತಿಯ ಸ್ನೇಹಿತರೆ, ಇದೇ ಥರದ ಸರಳವಾದ ನಮ್ಮ ವಚನಕಾರರ ಚಿಂತನೆಗಳನ್ನು, ನಮ್ಮ ಗುರು ಹಿರಿಯರು ಹೇಳಿಕೊಟ್ಟಿರುವಂತಹ ಒಂದು ಚಿಂತನೆಗಳನ್ನು ಎಲ್ಲರಿಗೂ ತಿಳಿಸಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನವಾಗಿದೆ. ಅದೇ ರೀತಿ ಇನ್ನೊಂದು ವಚನದಲ್ಲಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಬೆಂದ ಸಂಸಾರ ಬೆಂಬಿಡದೆ ಕಾಡಿಹುದಯ್ಯ ಏವೆನೇವೆನಯ್ಯ, ಅಂದಂದಿನ ದುಂದುಗಕ್ಕೆ ಏವೆನೇವೆನಯ್ಯ, ಬೆಂದ ಒಡಲ ಹೊರೆಯುವುದಕ್ಕೆ ನಾನಾರೆ ಚನ್ನಮಲ್ಲಿಕಾರ್ಜುನಯ್ಯ, ಕೊಲ್ಲು ಕಾಯಿ ನಿಮ್ಮ ಧರ್ಮ. ಬೆಂದ ಸಂಸಾರ ಬೆಂಬಿಡದೆ ಕಾಡಿಹುದಯ್ಯ ಏವೇನೆವೆನಯ್ಯ, ಅಂದಂದಿನ ದುಂದುಗಕ್ಕೆ ಏವೆನೇವೆನಯ್ಯ, ಬೆಂದ ಹೊಡಲ ಒರೆಯುವುದಕ್ಕೆ ನಾನಾರೆ ಚನ್ನಮಲ್ಲಿಕಾರ್ಜುನಯ್ಯ, ಕೊಲ್ಲು ಕಾಯಿ ನಿಮ್ಮ ಧರ್ಮ. ಈ ವಚನದ ಮೊದಲನೇ ಸಾಲನ್ನ ನೋಡೋದಾದ್ರೆ, ಬೆಂದ ಸಂಸಾರ ಬೆಂಬಿಡದೆ ಕಾಡಿಹುದಯ್ಯ. ಅಬ್ಬಬ್ಬ, ಕೇಳಿದ್ರೇನೆ ಒಂಥರ ಒಳಗೆ ಒಂದು ಚುರುಕನ್ಸುತ್ತೆ. ಹೌದು, ಬೆಂದ ಸಂಸಾರ ಅನ್ನೋ ಪದ ಇದೆಯಲ್ಲ, ಅದರಲ್ಲೇ ಎಲ್ಲ ಇದೆ. ಬರೀ ಗಂಡ ಹೆಂಡತಿ ಮನೆ ಮಠ ಅನ್ನೋ ಸಂಸಾರ ಅಷ್ಟೇ ಅಲ್ಲ, ಇದು ಈ ಹುಟ್ಟು ಸಾವು ಇದೆಯಲ್ಲ, ಮತ್ತೆ ನಮ್ಮ ಆಸೆಗಳು, ಅನುಭವಿಸೋ ನೋವುಗಳು, ಇದೆಲ್ಲವನ್ನ ಸೇರಿ ಒಂದು ದೊಡ್ಡ ಸಂಸಾರ ಅಂತ ಒಂಥರ ಒಳಗಿಂದೊಳಗೆ ಸುಡೋ ಬೆಂಕಿ. ಆ ಸುಡೋ ಬೆಂಕಿ ಸಂಸಾರದಿಂದ ತಪ್ಪಿಸಿಕೊಳ್ಳೋಕೆ ಆಗದೆ ಒದ್ದಾಡೋ ಅಂಥ ಸ್ಥಿತಿ. ಅದನ್ನ ಹೇಳಿದ ಹಾಗೆ, ಅಂದ್ರೆ ಬರೀ ಹೊರಗಿನ ಜಗಳ ಕಿರಿಕಿರಿ ಅಲ್ಲ, ಒಳಗಿನ ಒಂದು ಬೇಗೆ. ಅದೇ ಇಲ್ಲಿ ಮುಖ್ಯವಾಗಿ ಅಕ್ಕನವರು ಹೇಳ್ತಿರೋದು. ಎನೇವೆನೇವೆನೆಯ್ಯ ಅಂದ್ರೆ ಎರಡು ಸಲ ಕೇಳ್ತಾರಲ್ಲ, ಅಂದಂದಿನ ದುಂದುಗಕ್ಕೆ ಎವೇನೆವೆನೆಯ್ಯ ಅಂದ್ರೆ ಏನ್ ಮಾಡ್ಲಪ್ಪ ದೇವರೇ, ದಿನ ಎಲ್ಲ ಒಂದಿಲ್ಲೊಂದು ಫಜೀತಿ, ಜವಾಬ್ದಾರಿ, ಇವತ್ತಿನ ಖರ್ಚು, ನಾಳೆಗೇನು ಅನ್ನೋ ಚಿಂತೆ, ಈ ದಿನನಿತ್ಯದ ಸಣ್ಣ ಪುಟ್ಟದ ಕಷ್ಟಗಳನ್ನೇ ನಿಭಾಯಿಸೋಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಏನ್ ಮಾಡ್ಲಿ ಅಂತ ಆ ದೇವರನ್ನೇ ಕೇಳಿದ ಹಾಗೆ ಇದೆಯಲ್ಲ.
ಅದು ಅಂದಂದಿನ ದುಂದುಗ ಅನ್ನೋ ಪದ ಎಷ್ಟು ಮುಖ್ಯ ಇದೆ ನೋಡಿ. ಅಂದ್ರೆ ದಿನಾ ದಿನ ಬರೋ ಚಿಕ್ಕ ಚಿಕ್ಕ ಜಂಜಾಟಗಳೇ ನಮ್ಮನ್ನ ಪೂರ್ತಿ ಹಣ್ಣು ಮಾಡಿ ಬಿಡ್ತವೆ, ಬೇರೆ ಏನನ್ನು ಯೋಚನೆ ಮಾಡೋಕೆ ಬಿಡಲ್ಲ. ಇದೊಂಥರ ಅಸಹಾಯಕತೆಯಿಂದ ಕೂಗಿಕೊಂಡ ಹಾಗೆ, ನನ್ನಿಂದ ಆಗಲ್ಲಪ್ಪ, ನೀನೇ ಏನಾದರೂ ಮಾಡು ಅಂತ ದೇವರಿಗೆ ಮೊರೆ ಇಟ್ಟ ಹಾಗೆ ಅಸಹಾಯಕತೆ ಇನ್ನೊಂದು ಹಂತಕ್ಕೆ ಹೋದ ಹಾಗೆ ಕಾಣಿಸುತ್ತೆ. ಬೆಂದ ಒಡಲ ಹೊರೆಯುವುದಕ್ಕೆ ನಾನಾರೆ ಅಂತ ಅಂದ್ರೆ ಈ ಸುಟ್ಟು ಹೋಗಿರುವಂತಹ ಈ ಶರೀರವನ್ನು ಹೊತ್ತುಕೊಂಡು ಇದನ್ನೆಲ್ಲ ಸಹಿಸಿಕೊಂಡು ನಾನು ಏನ್ ಮಾಡ್ಲಿ, ನಾನು ಯಾರು, ಇದಕ್ಕೆಲ್ಲ ಒಂಥರ ಕೈಯಲ್ಲಿ ಕೈ ಚೆಲ್ಲಿ ಕೂತ ಹಾಗೆ. ಬರೀ ಕೈ ಚೆಲ್ಲೋದಲ್ಲ, ಅದರಲ್ಲಿ ಒಂದು ದೊಡ್ಡ ತಿರುವು ಇದೆ. ಅಂದ್ರೆ ಈ ಪ್ರಶ್ನೆ ಇದೆಯಲ್ಲ, ಅದು ನಾನು ನನ್ನಿಂದ ಸಾಧ್ಯ ಅನ್ನೋ ಅಹಂಕಾರವನ್ನೇ ಪ್ರಶ್ನೆ ಮಾಡಿದ ಹಾಗೆ, ನನ್ನ ಶಕ್ತಿ ಮೀರಿ ಇದೆ, ಇದೆಲ್ಲ ನನ್ನಿಂದ ಏನೂ ಸಾಧ್ಯವಿಲ್ಲ ಅಂತ ಒಪ್ಪಿಕೊಂಡು ದೇವರ ಕಡೆ ಮುಖ ಮಾಡೋಕೆ ಶುರು ಮಾಡಿದ ಮೊದಲ ಹೆಜ್ಜೆ ಅಂದ್ರೆ ಶರಣಾಗತಿಯ ಆರಂಭ. ಅಂದ್ರೆ ಶರಣಾಗತಿಯ ಆರಂಭ ಅಂದ್ರೆ ಇದು ತನ್ನ ಬಲವನ್ನೆಲ್ಲ ಬದಿಗಿಟ್ಟು ದೇವರ ಬಲವನ್ನೇ ನಂಬೋಕೆ ತಯಾರಾಗುವಂತಹ ಸ್ಥಿತಿ. ತಕ್ಷಣ ತಮ್ಮ ದೈವ ಚನ್ನಮಲ್ಲಿಕಾರ್ಜುನಯ್ಯ ಅಂತ ಕರೆಯೋದು, ತಮ್ಮ ನೋವನ್ನ ಗೋಳನ್ನ ಆ ದೇವರ ಮುಂದೆನೆ ತಂದಿಟ್ಟ ಹಾಗೆ. ಚನ್ನಮಲ್ಲಿಕಾರ್ಜುನ ಅನ್ನೋದು ಬರೀ ಅಂಕಿತ ನಾಮ ಅಲ್ಲ ನೋಡಿ, ಅಕ್ಕನವರಿಗೆ ಅದು ಆಕೆಯ ಒಂದು ಜೀವದ ಜೀವಾಳ. ಈ ಸುಡೋ ಸಂಸಾರದಿಂದ, ಈ ಎಲ್ಲ ನೋವುಗಳಿಂದ ಪಾರಾಗೋಕ್ಕಿರೋ ಒಂದೇ ಒಂದು ದಾರಿ, ಒಂದೇ ಒಂದು ಅದು ಶಕ್ತಿ ಅಂದ್ರೆ ಚನ್ನಮಲ್ಲಿಕಾರ್ಜುನ. ಆ ದೇವರಲ್ಲೇ ನೆಮ್ಮದಿಯನ್ನ ಹುಡುಕುವಂತಹ ಒಂದು ಪ್ರಯತ್ನ. ಇನ್ನು ಕೊನೆ ಸಾಲು ಇದೆಯಲ್ಲ, ಕೊಲ್ಲು ಕಾಯಿ ನಿಮ್ಮ ಧರ್ಮ, ಇದು ಕೇಳೋಕೆ ಒಂಥರ ಭಯನೂ ಆಗುತ್ತೆ. ಒಂದು ನನ್ನನ್ನು ಸಾಯಿಸಿ ಬಿಡು, ಇಲ್ಲ ಅಂದ್ರೆ ಕಾಪಾಡು, ಇದರಲ್ಲಿ ಒಂದು ಮಾಡೋದು ನಿನ್ನ ಧರ್ಮ, ನಿನ್ನ ಇಷ್ಟ ಅಂತ ದೇವರ ಮೇಲೇನೆ ಎಲ್ಲ ಭಾರವನ್ನು ಹಾಕಿಬಿಟ್ಟು ಇದೆಲ್ಲ ಹಾಗೆ ಮೇಲ್ನೋಟಕ್ಕೆ ಅನಿಸಬಹುದು. ಆದರೆ ಕೊಲ್ಲು ಅನ್ನೋದಕ್ಕೆ ಬೇರೆ ಅರ್ಥನೂ ಇರುತ್ತೆ. ಅಕ್ಷರಿಸಹ ನನ್ನನ್ನು ಸಾಯಿಸು ಅಂತ ಇರಬೇಕಲ್ಲ, ಬದಲಿಗೆ ನನ್ನೊಳಗಿರೋ ನಾನು ಅನ್ನೋ ಭಾವನೆಯನ್ನ, ಸಂಸಾರದ ಮೇಲಿರುವ ಅತಿಯಾದ ವ್ಯಾಮೋಹವನ್ನ, ಅಹಂಕಾರವನ್ನ ಕೊಲ್ಲು ಅಂತ ಬೇಡಿಕೊಂಡಿರಬಹುದು. ಈ ಜೀವನವನ್ನೆಲ್ಲ ಒಂದು ಬಂಧಿಸಿ ಆಸೆಗಳನ್ನ ಕೊಲ್ಲು ಅಂತ, ಇನ್ನು ಕಾಯಿ ಅಂದ್ರೆ ಈ ಸಂಕಟದಿಂದ ನನ್ನನ್ನು ರಕ್ಷಿಸು, ನನಗೆ ಮುಕ್ತಿ ಕೊಡು, ನಿನ್ನಲ್ಲಿ ಸೇರಿಸಿಕೊ ಅಂತ ಅರ್ಥೈಸಬಹುದು. ಇದು ಸಂಪೂರ್ಣ ಶರಣಾಗತಿ ನುಡಿ. ನೀನ್ ಏನ್ ಮಾಡಿದ್ರು ಸರಿ, ಎಲ್ಲ ನಿನಗೆ ಬಿಟ್ಟಿದ್ದು ಅನ್ನೋ ಒಂದು ಭಾವ ಇದರಲ್ಲಿ ವಿಪರೀತವಾದ ಹತಾಶೆನೂ ಕೂಡ ಇದೆ. ಸಮಯಕ್ಕೆ ಅಷ್ಟೇ ಆಳವಾದ ನಂಬಿಕೆನೂ ಕೂಡ ಇದೆ. ಅಂದ್ರೆ ಮೇಲ್ನೋಟಕ್ಕೆ ಕಾಣುವುದಕ್ಕಿಂತ ಬಹಳ ಆಳವಾದ ಅರ್ಥ ಇದೆ ಈ ಸಾಲಿನಲ್ಲಿ. ಒಟ್ಟಾರೆಯಾಗಿ ಈ ವಚನವನ್ನ ನಾವು ಸಂಸಾರದ ಒಂದು ಬೇಗೆ, ಅದರಿಂದ ಪಾರಾಗುವ ತೀವ್ರ ಹಂಬಲ, ಆ ನೋವಿನ ತೀವ್ರತೆ, ಅಸಹಾಯಕತೆ ಮತ್ತೆ ಕೊನೆಗೆ ದೇವರಲ್ಲಿ ಸಂಪೂರ್ಣ ಶರಣಾಗತಿ, ಹೀಗೆ ಅರ್ಥೈಸಿಕೊಳ್ಬಹುದು. ಅಂದ್ರೆ ಇದೊಂದು ಸಂಸಾರದ ಜಂಜಾಟದಲ್ಲಿ ಸಿಲುಕಿದ ಜೀವ ಒಂದು ದೇವರ ಕಡೆಗೆ ತಿರುಗಿ ತನ್ನೆಲ್ಲವನ್ನ ಆ ದೇವರಿಗೆ ಒಪ್ಪಿಸಿ ಒಂದು ತೀವ್ರವಾದ ಅಭಿವ್ಯಕ್ತಿ. ಆದರೆ ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸಬಹುದು ಸ್ನೇಹಿತರೆ. ಅಕ್ಕಮಹಾದೇವಿಯವರು ಸಾವಿರಾರು ವರ್ಷಗಳ ಹಿಂದೆ ಹೇಳಿದ ಆ ಅಂದಂದಿನ ದುಂದುಗ, ಆ ದಿನನಿತ್ಯದ ಕಿರಿಕಿರಿಗಳು ಇವತ್ತಿಗೂ ಕೂಡ ನಮ್ಮೆಲ್ಲರನ್ನ ಕಾಡ್ತಾನೆ ಇದೆ.
ಹಾಗಾದ್ರೆ ಈ ವಚನ ಇವತ್ತಿಗೂ ಪ್ರಸ್ತುತವೇ? ಇವತ್ತಿನ ನಮ್ಮ ಬದುಕಲ್ಲಿ ಶರಣಾಗತಿ ಅಂದ್ರೆ ಏನು? ಎಲ್ಲವನ್ನ ದೇವರಿಗೆ ಬಿಡೋದಾ? ಅಂದ್ರೆ ಪ್ರಯತ್ನವನ್ನೇ ಬಿಟ್ಟು ಸೋಮಾರಿ ಆಗೋದಾ? ಅಥವಾ ನಮ್ಮ ಪ್ರಯತ್ನವನ್ನ ನಾವು ಮಾಡಿ ಫಲಿತಾಂಶವನ್ನ ದೇವರಿಗೆ, ಆ ಶಕ್ತಿಗೆ ಬಿಡೋದಾ? ಇದನ್ನ ಬಹುಶಃ ನಮ್ಮ ಸ್ನೇಹಿತರು ಯೋಚನೆ ಮಾಡಬೇಕಾದಂತಹ ವಿಚಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ ಸ್ನೇಹಿತರೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.